ವಿಶ್ರಾಂತಿ ಪಡೆದುಕೊಳ್ತಾ ಇದ್ದಾರೆ. ಹಾಗಾಗಿ ಬಹುಶಃ ಈ ರಾಜ್ಯಾಧ್ಯಕ್ಷರು ಬದಲಾವಣೆ ವಿಚಾರ ನಿಜಕ್ಕೂ ಕೂಡ ಅಪ್ರಸ್ತುತ. ಸನ್ಮಾನ್ಯ ಕುಮಾರಣ್ಣವರು ರಾಜ್ಯಾಧ್ಯಕ್ಷರಾಗೇ ಮುಂದುವರಿತಾರೆ, ಮುಂದುವರಿಬೇಕು ಅಂತಕ್ಕಂಥದ್ದು ಪ್ರತಿಯೊಬ್ಬರ ಭಾವನೆ, ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರ ಭಾವನೆನೂ ಕೂಡ ಹೌದು.
ಬದಲಾವಣೆ ಇಲ್ಲ ಹಾಗಾದ್ರೆ ಯಾವುದು ಯಾವ ಬದಲಾವಣೆ ಇಲ್ಲ, ಯುವಕರಿಗೆ ಆದ್ಯತೆ ಕೊಡೋದು ಈ ರೀತಿ.
ಅದು ಚುನಾವಣೆ ಬಂದಾಗ ಮಾಡೋಣ, ಈಗ ಯಾಕೆ?
ಈಗ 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 ಆಲ್ರೆಡಿ ನಮ್ಮ ಪಕ್ಷದ ಕಾನ್ಸ್ಟಿಟ್ಯೂಷನ್ ಇವಾಗೇನು 2 ವರ್ಷದ ಒಳಗಡೆ ಕೆಲವೊಂದಷ್ಟು ಸ್ಥಾನಗಳು ಫಿಲ್ ಆಗಬೇಕಾಗಿದೆ. ಇವೆಲ್ಲವೂ ಕೂಡ ಪ್ರಕ್ರಿಯೆಗಳು, ಚುನಾವಣೆ ಪ್ರಕ್ರಿಯೆಗಳಿಗಾಗಲೇ ಪ್ರಾರಂಭ ಆಗಿದೆ. ಅದಕ್ಕೆ ಗಡುವು ಕೂಡ ಕೊಟ್ಟಿದ್ದಾರೆ. ನಮ್ಮ ಪಕ್ಷದ ಚೌಕಟ್ಟಿನಲ್ಲಿ ದೇವೇಗೌಡರು ಸಾಹೇಬರು, ಸನ್ಮಾನ್ಯ ಕುಮಾರಣ್ಣ ಅವರು, ತಿಪ್ಪೇಸ್ವಾಮಣ್ಣ ಅವರು ಜವಾಬ್ದಾರಿ ತಗೊಂಡು ಅವರು ಗಡುವನ್ನ ಕೊಟ್ಟು ಇನ್ನೇನು ಕೇವಲ ಬಹುಶಃ 1-1.5 ತಿಂಗಳ ಒಳಗಡೆ ಇವೆಲ್ಲವನ್ನ ಭರ್ತಿ ಮಾಡ್ತಕ್ಕಂಥ ಕೆಲಸ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದ್ದೇವೆ. ಬಹುಶಃ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಸ್ ಹೌದು, ನಾನು ಒಬ್ಬ ಯುವ ಘಟಕದ ರಾಜ್ಯಾಧ್ಯಕ್ಷನಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇಡೀ ರಾಜ್ಯಾದ್ಯಂತ ಸಕ್ರಿಯವಾಗಿ ಪಕ್ಷವನ್ನ ಕಟ್ತೇವೆ ಅಂತಕ್ಕಂಥ ಮುಂಬರ್ತಕ್ಕಂಥ ಯುವಕರಿಗೆ ಖಂಡಿತವಾಗ್ಲೂ ಪಕ್ಷ ಗುರುತಿಸಿ ಸ್ಥಾನಮಾನವನ್ನ ಕೊಟ್ಟು ಇವತ್ತು ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ.